ಐದನೇ ಆವೃತ್ತಿ ಆಡ್ತಾ ಇದ್ದಾರೆ ಮೈಸೂರು ವಾರಿಯರ್ಸ್ ಜೊತೆ. ರಂಜಿ ಟ್ರೋಫಿ ಕರ್ನಾಟಕಕ್ಕೆ ಕೂಡ ಆಡ್ತಾ ಇರೋ ಆಟಗಾರ ಕಿಶನ್ ಬಿದಾರೆ. ಮುಂದಿನ ಆಟಗಾರ ಕೂಡ ಮತ್ತೆ ಮರಳಿ ನಮ್ಮ ತಂಡಕ್ಕೆ ಬಂದಿದ್ದಾರೆ. ತಂಡದಲ್ಲಿದ್ದಾಗ ಪರ್ಪಲ್ ಕ್ಯಾಪ್ ಹೋಲ್ಡರ್ ಕೂಡ ಆಗಿದ್ರು. ಜೋರಾದ ಸ್ವಾಗತ ನಮ್ಮ ಸ್ಟಾರ್ ಆಟಗಾರ ವಿದ್ಯಾಧರ್ ಪಾಟೀಲ್. ಮುಂದಿನ ಆಟಗಾರ ರೈಟ್ ಹ್ಯಾಂಡ್ ಬ್ಯಾಟರ್ ಹಾಗೂ ವಿಕೆಟ್ ಕೀಪರ್, ರಂಜಿ ಟ್ರೋಫಿ, ವಿಜಯ್ ಹಜಾರೆ ಹಾಗೂ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಕೂಡ ಆಟವನ್ನು ಆಡಿದ್ದಾರೆ ಸುಮಿತ್ ಕುಮಾರ್. ಮುಂದಿನ ಆಟಗಾರ ಅವ್ರದೇ ಆದ ಛಾಪನ್ನ ಮೂಡಿಸ್ತಾ I P L ನ ತಂಡಗಳಲ್ಲಿ ಕೂಡ ತರಬೇತಿಯನ್ನ ಪಡ್ತಾ ಬಂದಿದ್ದಾರೆ. Right arm medium fast bowler ಹಾಗೂ ಲೆಫ್ಟ್ ಹ್ಯಾಂಡ್ ಬ್ಯಾಟರ್, ಕರ್ನಾಟಕಕ್ಕೆ ರಂಜಿ ಟ್ರೋಫಿ, ವಿಜಯ್ ಹಜಾರೆ ಹಾಗೂ ಸೈಯದ್ ಮುಷ್ತಾಕ್ ಅಲಿ. Please put hands up Venkatesh M. ಮುಂದಿನ ಆಟಗಾರ ಪ್ರಮುಖ ಆಲ್ ರೌಂಡರ್, ಯಾವುದೇ ಸನ್ನಿವೇಶದಲ್ಲಿ ಕೂಡ ಬೌಲಿಂಗ್ಗೂ ಸೈ, ಬ್ಯಾಟಿಂಗ್ಗೂ ಸೈ ಅಂತ ಹೇಳ್ತಾ ಕಾರ್ತಿಕ್ ಸಿ ಎ. ಮುಂದಿನ ಆಟಗಾರ ಲೆಫ್ಟ್ ಹ್ಯಾಂಡ್ ಬ್ಯಾಟರ್, ಅದೇ right arm fast medium bowler, ಖ್ಯಾತಿಯ ನಮ್ಮೆಲ್ಲರ ಪ್ರೀತಿಯ ಮನೋಜ್ ಭಾಂಡಗೆ. ಮುಂದಿನ ಆಟಗಾರ ನಾಯಕನಾಗಿದ್ದು I P L ಅಲ್ಲಿ ಹಲವಾರು ತಂಡಗಳನ್ನ ಪ್ರತಿನಿಧಿಸಿ ಆಡಿ ಭಾರತದ ಶ್ರೇಷ್ಠ ಫೀಲ್ಡರ್ಸ್ ನಲ್ಲಿ ಒಬ್ಬರೆಂಬ ಖ್ಯಾತಿಯನ್ನು ಕೂಡ ಪಡ್ಕೊಂಡಿರೋ ಮೈಸೂರು ಹುಡುಗ ಜೆ ಸುಚಿತ್. ತಂಡದಲ್ಲಿ ಆಲ್ರೌಂಡರ್ಗಳು ತುಂಬಾ ಮುಖ್ಯ ಟಿ ಟ್ವೆಂಟಿ ಫಾರ್ಮ್ಯಾಟ್ ನಲ್ಲಿ. ಅಂತಹ ಮತ್ತೊಬ್ಬ ಆಲ್ರೌಂಡರ್ I P L ನಲ್ಲಿ ತಮ್ಮ ಅಪಾರ ಅನುಭವದ ಜೊತೆಗೇನೆ ಕರ್ನಾಟಕಕ್ಕೆ ಆಡಿರೋ ಆ ಒಂದು ಅನುಭವದ ಜೊತೆ ಮುಖ್ಯ ಅಸ್ತ್ರ ಆಗ್ತಾರೆ. Please put hands up Krishnappa Gautam. ತಂಡದ ನಾಯಕ, ಇವ್ರ ಬಗ್ಗೆ ಜಾಸ್ತಿ ಪರಿಚಯ ಅಂತೂ ಬೇಡ, ಹೆಸರು ಕೇಳಿದ್ರೇನೆ ಸಾಕಾಗುತ್ತೆ. ಕ್ರಿಕೆಟ್ ಬಗ್ಗೆ ಇವ್ರಿಗಿರೋ ಅಪಾರವಾದ ಪ್ರೀತಿ, ಆ ಛಲದ ಜೊತೆಗೇನೆ ತಂಡವನ್ನ ಈ ಸೀಸನ್ ಗೆದ್ದೇ ಗೆಲ್ಲಿಸ್ತೀನಿ ಎಂಬ ನೆಟ್ನೊಂದಿಗೆ ಬರ್ತಾ ಇದ್ದಾರೆ. ಸ್ವಾಗತ ಮಾಡಿ ನಮ್ಮ ತಂಡದ ನಾಯಕ, ಮೂರನೇ ಬಾರಿ ಮೈಸೂರು ವಾರಿಯರ್ಸ್ಗೆ ಕರುಣ್ ನಾಯರ್.
ಕರುಣ್, ಅಲ್ಲೇ ನಿಂತಿರಿ ದಯವಿಟ್ಟು. ಹೆಡ್ ಕೋಚ್ ಆಗಿರೋ ಆರ್ ಎಕ್ಸ್ ಅಕ್ಕ ಮುರಳೀಧರ್ ಸರ್ ನ ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ತಂಡದ ನಾಯಕ ಹಾಗೂ ಹೆಡ್ ಕೋಚ್. ನಿಮ್ಮ ಪ್ರಶ್ನೆಗಳಿದೆ ಅಂತ ಗೊತ್ತು, ಅದು ಆಮೇಲೆ. ಸದ್ಯಕ್ಕೆ ಅವರು ಒಂದೆರಡು ಮಾತುಗಳನ್ನ ಆಡ್ಬೇಕಾಗಿ ಕೇಳ್ತಾ ಇದ್ದೀನಿ.
You very much for coming and supporting Mysuru Warriors. It means a lot to the team. Uh, if I can say something about the team, this team is a combination of uh, good, young, upcoming talent as well as some very experienced elite, elite players. So this is what we have. What we can promise on behalf of Mysuru Warriors is some exciting, exciting uh, effort and exciting uh, games. So this is something that you can expect from us, and uh, we, we will we will give we'll give our best so that you guys can enjoy it. Thank you very much.
Karun, ನಾನು ಇಲ್ಲೆಲ್ಲ ಮಾತಾಡಲ್ಲ, ಕ್ರಿಕೆಟ್ ಅಲ್ಲೇ ಫೀಲ್ಡ್ ಅಲ್ಲೇ ಮಾತಾಡಿ ತೋರಿಸ್ತೀನಿ ಅಂತ ಹೇಳ್ತಾ ಇದ್ರೆ.
ಎಲ್ಲರಿಗೂ ನಮಸ್ಕಾರ. ನಾನು ಅರ್ಜುನ್ ರಂಗ, ಮೈಸೂರು ವಾರಿಯರ್ಸ್ ಓನರ್. ನಮ್ಮ ಟೀಮು ಮೈಸೂರಲ್ಲಿ ಲಾಸ್ಟ್ ಟೆನ್ ಡೇಸ್ ಪ್ರಾಕ್ಟೀಸ್ ಮಾಡಿ ಇವಾಗ ಬೆಂಗಳೂರಿಗೆ ಬಂದಿದ್ದೀವಿ. ಇವತ್ತು ನಮ್ಮ ಟೀಮ್ದು introduction, support staff and coaches introduction ಆಯಿತು ಬೆಂಗಳೂರಲ್ಲಿ. ಅದಲ್ಲದೆ ನಾಳೆಯಿಂದ ಪಂದ್ಯಾವಳಿ ಶುರುವಾಗ್ತಾ ಇದೆ. ಮಹಾರಾಜ ಟಿ ಟ್ವೆಂಟಿ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸೆಪ್ ಆಗಸ್ಟ್ ಹದಿನೈದನೇ ತಾರೀಕಿಂದ ಸೆಪ್ಟೆಂಬರ್ ಫ ಫಸ್ಟ್ ತನಕ ಮ್ಯಾಚಸ್ ಎಲ್ಲನೂ ಸ್ಟಾರ್ ಕನ್ನಡಲ್ಲಿ ಬ್ರಾಡ್ಕಾಸ್ಟ್ ಆಗುತ್ತೆ. ಅದಲ್ಲದೆ ಫ್ಯಾನ್ ಕೋಡ್ ಆ್ಯಪಲ್ಲೂ ನೀವು ನೋಡ್ಬೋದು. ಬಟ್ ಎಲ್ಲದಕ್ಕಿಂತ ಮುಖ್ಯ ಅಂದರೆ ಸ್ಟೇಡಿಯಮಿಗೆ ಬನ್ನಿ, ಮೈಸೂರು ವಾರಿಯರ್ಸಿಗೆ ಸಪೋರ್ಟ್ ಮಾಡಿ. ಕಂಟಿನ್ಯೂಸ್ ಮ್ಯಾಚಸ್ ಇರುತ್ತೆ. Almost one twenty players, best players of Karnataka ನಾಳೆಯಿಂದ ಆಡ್ತಾ ಇದ್ದಾರೆ. ಎಲ್ಲರೂ ಶ್ರಮ ಪಟ್ಟಿದ್ದಾರೆ. So please come and support all the teams, come and watch the matches. ತುಂಬ ಮುಖ್ಯ ನಮಗೆಲ್ಲರಿಗೂ. ಜೈ ಕರ್ನಾಟಕ ಆ್ಯಂಡ್ ಜೈ ಹಿಂದ್.
ಸ್ಟೇಡಿಯಮ್ಮಲ್ಲೇ ಬರೋಂಥ ಅಂದರೆ ಜನಗಳಿಗೆ ಉಚಿತವಾಗಿರುತ್ತಾ ಹೇಗೆ?
ಸ್ಟೇಡಿಯಮಲ್ಲಿ ಮಾ ಮ್ಯಾಚ್ ವಾಚ್ ಮಾಡೋ ಎಕ್ಸ್ಪೀರಿಯನ್ಸೇ ಬೇರೆ.
ಓಕೆ.
ಮನೇಲಿ ಟಿ ವಿ ನೋಡೋಕ್ಕೂ ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡೋಕ್ಕೂ ಹೆಂಗಿರುತ್ತೋ ಅದೇ ಥರ ಸ್ಟೇಡಿಯಮಿಗೆ ಬನ್ನಿ. ಒಳ್ಳೆ ಟಿಕೆಟ್ಸ್ ಪ್ರೊವೈಡ್ ಮಾಡ್ತಾರೆ. You have to buy the tickets, of course. ಒಂದು ಪೇ ಟಿ ಎಮ್ ಆ್ಯಪಲ್ಲೂ ನೀವು ಟಿಕೆಟ್ನ ಪರ್ಚೇಸ್ ಮಾಡ್ಬೋದು. ಬಂದು ಸ್ಟೇಡಿಯಮಿಗೆ ಬಂದು ಮ್ಯಾಚಸ್ ನೋಡಿ. ದಿನ ಮೂರು ಗಂಟೆಗೂ ಆರು ಗಂಟೆಗೂ ಮ್ಯಾಚಸ್ ಇರುತ್ತೆ.
ಈ ಬಾರಿ ತಮ್ಮ ತಂಡ ಗೆಲ್ಲೋ ನಿರೀಕ್ಷೆ ಇದೆಯಾ ಸರ್?
ನಮ್ಮ ತಂಡ ಗೆಲ್ಲೋದೊಂದೇ ಅಲ್ಲ, ತುಂಬ ಒಂದು ಹಾರ್ಟ್ ಕೊಟ್ಟು ಆಡಬೇಕು, ಹೃದಯಪೂರ್ವಕವಾಗಿ ಆಡಬೇಕು ಅನ್ನೋದು ಒಂದೇ ಉದ್ದೇಶ ನಮಗೆ. ತುಂಬ ಎಫರ್ಟ್ ಹಾಕ್ತಾರೆ ಹುಡುಗರು, ಗೆಲ್ಲೇಬೇಕು ಅಂತಲೇ ಆಡ್ತಾರೆ. ಬಟ್ ಗೆಲುವು ಸೋಲು ಅನ್ನೋದು ಅಲ್ಟಿಮೇಟ್ಲಿ ಆ ದಿನದ ಕ್ರಿಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಮ್ಮ ಉದ್ದೇಶ ಗೆಲುವು ತರಲೇಬೇಕು, ಮೈಸೂರಿಗೆ ತಂಡಕ್ಕೆ ಹಿರಿಮೆ ತರಲೇಬೇಕು ಅನ್ನೋ ಉದ್ದೇಶದಿಂದ ಆಡ್ತಾರೆ.
ಈಗ ಮೈಸೂರು ವಾರಿಯರ್ಸ್ I P ಎಲ್ಗೆ ಸುಮಾರು ಜನ ಹುಡುಗರನ್ನ ಕೊಟ್ಟಿದೆ ಅಂತ ಹೇಳಿದ್ರಿ, ಹೇಗೆ ಅನಿಸ್ತದೆ ಫೀಲ್, ಹೇಗೆ ಅನಿಸುತ್ತೆ?
ನಮಗೆ ಎಲ್ಲದಕ್ಕಿಂತ ಸಂತೋಷ ಅದೇನೆ, ನಮ್ಮ ಟೀಮಲ್ಲಿ ಆಡೋ ಹುಡುಗರು I P L ಒಂದೇ ಅಲ್ಲ, ಇಂಡಿಯಾಗೆ ರೆಪ್ರೆಸೆಂಟ್ ಮಾಡಿದಾಗ ಇನ್ನೂ ಸಂತೋಷ ಆಗುತ್ತೆ. ನಮ್ಮ ವಾರಿಯರ್ಸ್ ತಂಡದಲ್ಲಿ ಒಂದು ವರ್ಷ ಇದಿರ್ಬೋದು, ಮುಂದಿನ ವರ್ಷ ಬೇರೆ ತಂಡಕ್ಕೆ ಹೋಗಿರ್ಬೋದು. ಆದರೆ ಒಂದ್ಸಲಿ ವಾರಿಯರ್ ಆದಮೇಲೆ once a warrior always a warrior ಅಂತ ನಾವು ಹೇಳ್ತೀವಿ. ಅವರು ಇದೇ ಥರ ಪ್ರೋಗ್ರೆಸ್ ಆಗ್ತಾ ಇದ್ದಾಗ ನಮಗೆ ಇನ್ನೂ ಸಂತೋಷ ಆಗುತ್ತೆ.
ಸೈಕಲ್ ಪ್ಯೂರ್ ಅಗರಬತ್ತಿ ಇದೇ ರೀತಿ ಎಲ್ಲ ಸ್ಪೋರ್ಟ್ಸ್ಗೆ ತಾವು ಇದು ಮಾಡ್ತೀರಾ ಸರ್?
ಹೌದು, ನಾವು ಮೈಸೂರಿಂದ ಯಾವೇ ಇಂಡಿವಿಜುವಲ್ ಸ್ಪೋರ್ಟ್ಸ್ ಪರ್ಸನ್ಸ್ ಬಂದರೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಬ್ಯಾಡ್ಮಿಂಟನ್ನೇ ಇರ್ಬೋದು, ಟೆನ್ನಿಸ್ಸೇ ಇರ್ಬೋದು, ಗಾಲ್ಫೇ ಇರ್ಬೋದು, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತೀವಿ. ಅದಲ್ಲದೆ ಕ್ರಿಕೆಟ್ಗೆ ನಾವು, because cricket is a religion ಅನ್ನೋ ಒಂದು ಉದ್ದೇಶದಿಂದ ಸೆಂಟ್ರಲಿ ಇಂಡಿಯಾ ಕ್ರಿಕೆಟ್ಗೂ ನಾವು ಸಪೋರ್ಟ್ ಮಾಡ್ತೀವಿ. ನಿಮ್ಗೆ ತಿಳಿದಾಗೆ ನಮ್ಮ ಸೌರವ್ ಗಂಗೂಲಿ ಅವರು ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್. ಸೊ ಕ್ರಿಕೆಟ್ ಜೊತೆ ನಾವು ತುಂಬ ಚಿಕ್ಕ ವಯಸ್ಸಿಂದನೇ ನಾನು ಆಡ್ಕೊಂಬಂದಿದ್ದೀನಿ. ನನಗೂ ಸ್ವಲ್ಪ ಅಟ್ಯಾಚ್ಮೆಂಟ್ ಇರೋದ್ರಿಂದ ಕ್ರಿಕೆಟಿಗೆ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡ್ತೀವಿ. ಬಟ್ ಎಲ್ಲ ಸ್ಪೋರ್ಟ್ಸ್, ಎಲ್ಲ ಇಂಡಿವಿಜುವಲ್ ಗೇಮ್ಸ್ಗೂ ನಾವು ಇದೇ ಥರ ಎನ್ಕರೇಜ್ಮೆಂಟ್ ಕೊಡ್ತಾ ಬರ್ತಾಯಿದ್ವಿ.
ದ್ರಾವಿಡ್ ಮಗ ಈ ಸರಿ ಆ್ಯಡ್ ಆಗಿದ್ದಾರೆ, ಏನು ಹೇಳ್ತೀರಿ?
ಅವರು ಆ್ಯಡ್ ಆಗಿರೋದು ದ್ರಾವಿಡ್ ಮಗ ಅಂತಲ್ಲ, ಅವರ ಓನ್ ಎಬಿಲಿಟಿ, ಓನ್ ಕೆಪಬಿಲಿಟಿಯಿಂದ ಬ್ರಿಲಿಯಂಟ್ ಬ್ಯಾಟಿಂಗ್ ಆಲ್ರೌಂಡರ್ ಅವರು. ತುಂಬ ಚೆನ್ನಾಗಿ ಬೌಲಿಂಗು ಮಾಡ್ತಾರೆ, ಮಿಡ್ಲ್ ಆರ್ಡರ್ ಬ್ಯಾಟಿಂಗು ಆಡ್ತಾರೆ. ನಮಗೆ ನಿಜವಾಗ್ಲೂ ಟೀಮಿಗೆ ಅವ್ರು ಸೇರಿದ ಮೇಲೆ ಒಂದು ಅವರ ಕೇಪಬಿಲಿಟಿ ತಿಳಿದು ಬಂತು. ಡಿ ಎನ್ ಎ ಇದೆ ಅಂತ ಹೇಳ್ತಾರೆ. ಸೊ ಕ್ರಿಕೆಟಿಂಗ್ ಸೆನ್ಸ್ ಅವ್ರ ಹುಟ್ಟಿಂದನೇ ಬಂದ್ಬಿಟ್ಟಿದೆ, ಅದು ಗೊತ್ತಾಗತ್ತೆ ಗ್ರೌಂಡಲ್ಲಿ. ಪ್ರೆಸೆನ್ಸ್ ಆಫ್ ಮೈಂಡ್ ಇದೆ. ತುಂಬ ಒಳ್ಳೆಯ ಆಟಗಾರರು, ತುಂಬ ಮುಂದೆ ಅವರು ಪ್ರಯಾಣ ಮಾಡ್ತಾರೆ ಅನ್ನೋದೊಂದು ನಮಗೆ ಗ್ಯಾರಂಟಿ ಇದೆ. ನಾವು ತಾಯಿ ಚಾಮುಂಡೇಶ್ವರಿಗೆ ಅದೇ ಬೇಡ್ತೀವಿ. ನಮ್ಮ ಸಮಿತ್ ದ್ರಾವಿಡ್ ಅವರೊಬ್ಬರೇ ಅಲ್ಲ, ನಮ್ಮ ತಂಡದಲ್ಲಿರೋ ಎಲ್ಲ ಇಪ್ಪತ್ತು ಪ್ಲೇಯರ್ ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ಆಡೋ ಎಲ್ಲ ನೂರಿಪ್ಪತ್ತು ಪ್ಲೇಯರ್ಗೂ ಒಳ್ಳೆ ಆಪರ್ಚುನಿಟಿ ಸಿಗಲಿ, ಇನ್ನು ಮುಂದೆ ಅವ್ರು ಬರೀಲಿ ಕ್ರಿಕೆಟಲ್ಲಿ ಅಂತ ನಾವು ತಾಯಿ ಚಾಮುಂಡೇಶ್ವರಿಗೆ ಬೇಡ್ಕೊಳ್ತೀವಿ ಮೈಸೂರಿಂದ ಇರೋದ್ರಿಂದ.
Thank you sir. Okay sir.
Thank you very much.
So international ಟೀಮಲ್ಲಿ ಆಡಿರ್ತಕ್ಕಂಥ ಕರಣ್ ನಾಯರ್ ತಾವಿದ್ದೀರಾ, ಈ ಬಾರಿ ಮಹಾರಾಜ ಟ್ರೋಫಿಯಲ್ಲಿ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ ಕ್ಯಾಪ್ಟನ್ ಆಗಿ?
ಆ, ಒಳ್ಳೆ ಆಪರ್ಚುನಿಟಿ. ನಾನು ಫಸ್ಟು thanks ಹೇಳಕ್ಕೆ ಪಡ್ತೀನಿ ದಟ್ ನನಗೆ ಈ ಈ ಆಪರ್ಚುನಿಟಿ ಕೊಟ್ಟಿದ್ದಾರೆ ಮೈಸೂರು ಟೀಮ್ ಮ್ಯಾನೇಜ್ಮೆಂಟ್ ಮತ್ತು ಮೈಸೂರು ಓನರ್ಶಿಪ್ ಗ್ರೂಪು. ಸೊ ತುಂಬ ಆನರ್ ಮತ್ತು ಪ್ರಿವಿಲೇಜ್ ಇದೆ ಈ ಟೀಮ್ನ ಲೀಡ್ ಮಾಡೋದು, ಈ ರೆಸ್ಪಾನ್ಸಿಬಿಲಿಟಿ ಕೊಟ್ಟು ಕೊಟ್ಟಿದ್ದಕ್ಕೆ. ಸೊ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ ಈ ವರ್ಷವೂ ಕ್ಯಾಪ್ಟನ್ ಮಾಡೋಕ್ಕೆ. ಲಾಸ್ಟ್ ಇಯರ್ ಫೈನಲ್ ತನಕ ಬಂದಿದ್ವಿ. ಲಾಸ್ಟ್ ಸ್ಟೆಪ್ಪಲ್ಲಿ ಮ್ಯಾಚ್ ಕೈಯಲ್ಲಿ ಇದ್ದಿದ್ದು ಮ್ಯಾಚ್ ನಾವು ಬಿಟ್ಟು ಬಿಟ್ಕೊಟ್ಬಿಟ್ವಿ. ಸೊ ಅದು ಅದು ಒಂದು ಈ ವರ್ಷ ಆಮ್, ಅದೇ ಯೋಚನೆ ಇದೆ ದಟ್ ಏನೋ ಅಂಥ ಆಪರ್ಚುನಿಟಿ ಬಂದರೆ ಮ್ಯಾಚ್ ಮ್ಯಾಚ್ ಗೆಲ್ಲಿಸ್ಬೇಕಂತ ಯೋಚನೆ ಇದೆ.
ಸರ್, ಈ ಬಾರಿ ಹೇಗೆ ಟೀಮ್ನ ಓವರಾಲ್ ಪ್ರದರ್ಶನ ಹೇಗಿರುತ್ತೆ? ಅಂದರೆ ಜೆಲ್ ಆಗಿದ್ದೀರಾ?
ಆ, ನೋಡಿ, ತುಂಬ ಕಮ್ಮಿ ಟೈಮು ಅಲ್ಲಿ. ಹಂಗೆ ಇವಾಗ ಮ್ಯಾಚ್ ಬೈ ಮ್ಯಾಚ್ ನೋಡಬೇಕು. ಒಂದೊಂದು ಮ್ಯಾಚು ಸಪ್ರೇಟ್ ಸಪ್ರೇಟಾಗಿ ತೊಗೋಬೇಕು. ಆ್ಯಂಡ್ ತುಂಬ ದೂರ ನೋಡೋಕ್ಕಾಗಲ್ಲ. ಒಂದೊಂದು ಮ್ಯಾಚು ಗೆಲ್ಲಬೇಕು ಅಂತ ಆಡಬೇಕು. ಆ್ಯಂಡ್ ಆಬ್ವಿಯಸ್ಲಿ ಎಲ್ಲರೂ ಒಳ್ಳೆ ಒಳ್ಳೆ ಕಾನ್ಫಿಡೆನ್ಸಲ್ಲಿದ್ದಾರೆ. ಒಳ್ಳೆ ಪ್ರಿಪ್ರೇಷನ್ ನಡೆದಿದೆ ಹತ್ತು ದಿನ ಅಲ್ಲಿ ಮೈಸೂರಲ್ಲಿ. ಸೊ ಪ್ರಿಪ್ರೇಷನ್ ಬಗ್ಗೆ ಎಲ್ಲರಿಗೂ ಕಾನ್ಫಿಡೆಂಟ್ ಇದ್ದೀವಿ. ಆ್ಯಂಡ್ ನಾವು ಇವಾಗ ನಮ್ಮ ನಮ್ಮ ಕೆಲಸ ಏನಂದರೆ ಟೀಮಾಗಿ ಹೋಗಿ ಆಡಿ, ನೀವು ಹೇಳ್ದಂಗೆ ಜೆಲ್ ಆಗಬೇಕು ಟೀಮು, ಗ್ರೌಂಡ್ ಗ್ರೌಂಡ್ ಮೇಲೆ ಜೆಲ್ ಆಗಬೇಕು ಆ್ಯಂಡ್ ಎಲ್ಲ ಒಟ್ಟಿಗೆ ಆಡಬೇಕು ಆ್ಯಂಡ್ ಟೀಮ್ ಟೀಮ್ಗೋಸ್ಕರ ಆಡಬೇಕು. ಸೊ ಅದೇ ನಮ್ಮ ಯೋಚನೆ ಇವಾಗ. ಆ್ಯಂಡ್ ಏನೇ ಸಿಚುವೇಶನ್ ಬಂದ್ರೂ ಏನೋ ನಾವು ಬ್ಯಾಕ್ ಮಾಡ್ತೀವಿ ಪ್ಲೇಯರ್ಸ್ನ. ಅದೇ ಅದೇ ಮೆಸೇಜ್ ಇದೆ ಎಲ್ಲರಿಂದ, ಟೀಮ್ ಮ್ಯಾನೇಜ್ಮೆಂಟಿಂದ. ಸೊ ಎಲ್ಲರೂ ಖುಷಿಯಾಗಿದ್ದಾರೆ, ಎಲ್ಲರೂ ಎಕ್ಸೈಟೆಡ್ ಆಗಿದ್ದಾರೆ ಈ ಟೂರ್ನಮೆಂಟ್ ಸ್ಟಾರ್ಟ್ ಆಗೋಕ್ಕೆ.
ಮಹಾರಾಜ ಟ್ರೋಫಿ ಕರಣ್ ನಾಯರ್ಗೆ ಇಂಡಿಯನ್ ಟೀಮ್ಗೆ ಮತ್ತೆ ಫೈಟ್ ಬ್ಯಾಕ್ ಮಾಡುತ್ತಾ?
ಅದು ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತಾ ಇಲ್ಲ. ಇದು ಫಸ್ಟು ಮಹಾರಾಜ ಟಿ ಟ್ವೆಂಟಿ ಆಡಬೇಕಂತ ಇದೆ. ಚೆನ್ನಾಗಿ ಮಾಡ್ಬೇಕು. ಏನೇ ಮ್ಯಾಚ್ ಆಡ್ಲು ಆಡಿದ್ರೂ ಚೆನ್ನಾಗಿ ಮಾಡಬೇಕಂತ ಇದೆ.
ಈ ಈ ಟ್ರೋಫಿ ಗೆಲ್ಲಬೇಕು ಅಂತ ಇದೆ ಒಂದ್ಸಲಿ. ಸೊ ಜಾಸ್ತಿ ದೂರ ಯೋಚನೆ ಮಾಡ್ತಾಯಿಲ್ಲ, ಒಂದೊಂದು ಮ್ಯಾಚು ಹೆಂಗೆ ಬರುತ್ತೆ ನೋಡೋಣ ಅಂತ.
ಸೊ ತಮಗೂ ಏನಾದರೂ ಆಸೆ ಇದೆ ಸರ್ ಆರ್ ಸಿ ಬಿಗೆ ಆಡಬೇಕಂತ?
ಆರ್ ಸಿ ಬಿ ತೊಗೊಂಡ್ರೆ ಚ ಖುಷಿಯಾಗಿರುತ್ತೆ, <laughs> ಬಟ್ ಅದು ಅದು ನಮ್ಮ ಕೈಯಲ್ಲಿಲ್ಲ, ಪ್ಲೇಯರ್ಸ್ ಕೈಯಲ್ಲಿಲ್ಲ ಅದು. ಎಲ್ಲ ಏನೋ ಫಸ್ಟ್ ಆಫ್ ಆಲ್ ನಮ್ಮ ಪ್ಲೇಯರ್ಸ್ ಕೈಯಲ್ಲಿ ಏನಿರೋದಂದರೆ ಚೆನ್ನಾಗಿ ಆಡಬೇಕು ಡೊಮೆಸ್ಟಿಕ್ ಸೀಸನಲ್ಲಿ. ಅದಾದಮೇಲೆ ಏನು ನಮ್ಮ ಕೈಯಲ್ಲಿರೋಲ್ಲ. ಆ್ಯಂಡ್ ನಮಗೆ ಕೇಳಿದ್ರೆ ಆಬ್ವಿಯಸ್ಲಿ ಹೋಮ್ ಹೋಮ್ ಟೀಮಿಗೆ ಆಡಬೇಕಂತ ಆಸೆ ಯಾವಾಗಲೂ ಇದ್ದೇ ಇರುತ್ತೆ. ಆರ್ ಸಿ ಬಿಗೆ ಆಡೋದು ಅದು ಒಂದು ಡಿಫ್ರೆಂಟ್ ಫೀಲಿಂಗೇ. ಹೋ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಆಡೋದು ಆ್ಯಂಡ್ ಫುಲ್ ಸ್ಟೇಡಿಯಮ್ ನಮ್ಮ ನಮ್ಮ ಹೆಸರನ್ನ ಚೇರ್ ಅಪ್ ಮಾಡೋದು, ಅದು ಬೇರೆ ಫೀಲಿಂಗೇ.
ಚಿರಪ್ ಮಾಡು.
ಅದು ಬೇರೆ ಯಾವ ಟೀಮಲ್ಲಿ ಆಡಿದ್ರೂ ಸಿಗಲ್ಲ ಅದು ನಿಮಗೆ. ಸೊ ಪ್ಲೇಯರ್ಸ್ನ ಕೇಳಿದ್ರೆ ಆಬ್ವಿಯಸ್ಲಿ ಹೋಮ್ ಟೀಮ್ ಆಡಬೇಕಂತ ಆಸೆ ಇರುತ್ತೆ.
ಕೆಲವೇ ಬ್ಯಾಟ್ಸ್ಮನ್ಗಳು ತ್ರಿಶತಕ ಹೊಡೆದಿದ್ದಾರೆ ಭಾರತದಲ್ಲಿ, ತಾವು ಕೂಡ ಒಬ್ಬರು. ಅದೇ ಕನ್ಸಿಸ್ಟೆನ್ಸಿ ಯಾಕೆ ಇದಾಗ್ತಲ್ಲ, ಏನು ಸಮಸ್ಯೆ ಅಂತಾರೆ?
ಸರ್, ಸಿಕ್ಕಿರೋದೇ ಆರು ಆರು ಟೆಸ್ಟ್ ಮ್ಯಾಚ್ ನನಗೆ. ಅದರಲ್ಲಿ ನೀವು ಆ್ಯಾವ್ರೇಜ್ ನೋಡಿ, ನಮ್ಮದು ಚೆನ್ನಾಗೇ ಇದೆ. ಸೊ ಕನ್ಸಿಸ್ಟೆನ್ಸಿ ಬಗ್ಗೆ ನಾನು ಏನು ಹೇಳಲಿ, ಯಾವ ಮ್ಯಾಚ್ ಆಡಿದ್ದೀವಿ ಚೆನ್ನಾಗಿ ಮಾಡೇ ಮಾಡಿದ್ದೀನಿ. ಸೊ it's about ಯಾವ ಪ್ಲೇಯರ್ಸ್ಗೆ ಎಷ್ಟು ಆಪರ್ಚುನಿಟಿ ಸಿಗುತ್ತೆ ಅಂತ. ಯಾವಾಗ ಯಾವಾಗೆಲ್ಲ ಆಪರ್ಚುನಿಟಿ ಸಿಕ್ಕಿದೆ ಅವಾಗೆಲ್ಲ ಚೆನ್ನಾಗಿ ಮಾಡಿದ್ದೀನಿ. ಸೊ ಕನ್ಸಿಸ್ಟೆನ್ಸಿ ಬಗ್ಗೆ ನಾನು ಯೋಚನೆ ಮಾಡ್ತಾಯಿಲ್ಲ, ಹೆಂಗೆ ಟೀಮ್ನ ಗೆಲ್ಲಿಸ್ಬೇಕು ಅಂತ ಯೋಚನೆ ಇದೆ.
ಎವ್ರಿ ಟೈಮ್ ಪ್ರಿಪೇರ್ ಮಾಡೋ ಥರನೇ ಮಾಡಿದ್ದೀರಿ at the same time. But ಈ ಟೈಮ್ ಪ್ರಿಪ್ರೇಷನ್ ಇನ್ನೂ ಚೆನ್ನಾಗಿತ್ತು, because ನಾವು ಮೈಸೂರಲ್ಲಿ ಕ್ಯಾಂಪ್ ಮಾಡಿದ್ರಿ. ಮೈಸೂರಲ್ಲಿ ಕ್ಯಾಂಪ್ ಮಾಡಿದಾಗ ನಾವು ಸ್ವಲ್ಪ ಅಡಚಣೆ ಸ್ವಲ್ಪ ಇತ್ತು, ತುಂಬ ಜಾಸ್ತಿ ಇರಲಿಲ್ಲ. ಮಳೆಯಿಂದ ಒಂದು ಹಾಫ್ ಅ ಡೇ ವಾಶ್ಔಟ್ ಆಗಿತ್ತು ಒಂದು ಎರಡು ಸತಿ. ಬಟ್ ಅದು ಬಿಟ್ಟು ಮಿಕ್ಕಿದ ಎಲ್ಲ ದಿನ ನಮಗೆ ಫುಲ್ ಡೇ ಪ್ರಾಕ್ಟೀಸ್ ಸಿಕ್ತು. ನಾವು ಏನೇನು ಸ್ಕಿಲ್ಸ್ ಮಾಡಬೇಕು ಅಥವಾ ಏನೇನು ಪ್ರಾಕ್ಟೀಸ್ ಮಾಡಬೇಕು, ಯಾವ ಥರ ಲೈಕ್ ಏನೋ ಬ ರೇಂಜ್ ಹಿಟ್ಟಿಂಗ್ ಇರ್ಬೋದು, ಸ್ಪಾಟ್ ಬೌಲಿಂಗ್ ಇರ್ಬೋದು, ಯಾಕರ್ಸ್ ಇರ್ಬೋದು, ಸೊ ಎಲ್ಲ ಎಲ್ಲದನ್ನು ಬೇಸ್ನ ಕವರ್ ಮಾಡಿದ್ದೀರಿ. At the same time as a group as a group ನಾವು ಗ್ರೂಪ್ ಅಂತ ಹೇಳೋಕ್ಕಾಗಲ್ಲ ಈಗ, ಯಾಕಂದರೆ it's become a family. ಆ ಒಂದು ವಾರ ನಾವು ಜೊತೇಲಿದ್ದಾಗ ಲೈಕ್ ಒಬ್ಬರು ಒಂಥರ ಲೈಕ್ ರೂಮಲ್ಲಿ ಕುತ್ಕೊಂಡು ಇಲ್ಲ ನನಗೆ ಬರೋಕ್ಕೆ ಇಷ್ಟ ಇಲ್ಲ, ಆ ಥರ ಯಾವತ್ತೂ ಆಗಿಲ್ಲ. ಸೊ ಯಂಗ್ಸ್ಟರ್ಸ್ ಇದ್ದಾರೆ, ಸೀನಿಯರ್ಸ್ ಇದ್ದೀರಿ, ಸೊ ಎಲ್ಲರೂ ಒಟ್ಟಿಗೆ ಜೆಲ್ಲಾಗಿದೆ ತುಂಬ ಚೆನ್ನಾಗಿ. ಸೊ I feel group ಅನ್ನೋದಕ್ಕಿಂತ ಫ್ಯಾಮಿಲಿ ಅನ್ನೋದು ತುಂಬ ಸೂಕ್ ಸೂಕ್ತ ಅನಿಸುತ್ತೆ.
ಸೊ ಎಲ್ಲ ಜೆಲ್ಲಾಗಿರೋದ್ರಿಂದ ಈ ಬಾರಿ ಟ್ರೋಫಿ ನಿರೀಕ್ಷೆ ಮಾಡ್ಬೋದಾ?
ಸರ್, ಟ್ರೋಫಿಗೆ ಡೆಫಿನೆಟ್ಲಿ ನಾವು ಆಡೋದೇ ಟ್ರೋಫಿಗೋಸ್ಕರ. ನಾವು ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕಂತಲೇ ಆಡೋದು. ಸಿಕ್ again good brand of cricket ಆಡಬೇಕಂತ ನಾವು ನೋಡ್ತಾ ಇದ್ದೀರಿ. And by doing that I hope we get the trophy back home.
Yellow ಜೆರ್ಸಿಯಿಂದ R C ಬಿಗೆ ಅನ್ನೋದು ಈ ಸಾರಿ I P ಎಲ್ಗೆ ನಿಮ್ಮನ್ನು,
ಸರ್, ಅದು ಲೈಕ್ ಏನೋ ಅದು ಅವ್ರ ಮ್ಯಾನೇಜ್ಮೆಂಟ್ ಮೇಲೆ ಡಿಪೆಂಡು. ಡೆಫಿನೆಟ್ಲಿ ಲೈಕ್ ಏನೋ ಬೆಂಗಳೂರು ಹುಡುಗ ಆಗಿರೋದ್ರಿಂದ ನೀನು ಬೆಂಗಳೂರು ಆಡೋದಕ್ಕೆ ಸಖತ್ ಪ್ರೈಡ್ ಇರುತ್ತೆ, ತುಂಬ ಖುಷಿ ಅನಿಸುತ್ತೆ. ಅಟ್ the same time ನಮಗೆ ಸಪೋರ್ಟ್ ಮತ್ತು ಲವ್ ಸಿಗೋದು ತುಂಬ ಜಾಸ್ತಿ ಆಗುತ್ತೆ. ಈಗೇನು ಕಮ್ಮಿ ಇದೆ ಅಂತಲ್ಲ, ಅಟ್ the same time ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ.
ಬಟ್ ಈ ಬಾರಿನೂ ನಿಮ್ಮದು ಆಲ್ರೌಂಡ್ ಪ್ರದರ್ಶನ ಇರುತ್ತಾ ಸರ್ ಮಧ್ಯದಲ್ಲಿ?
Wait and watch.
National team ಆಗಿರ್ಬೋದು, I P L ಆಡಿದ್ದೀರಾ, ಈ ಬಾರಿಯ ಮಹಾರಾಜ ಟ್ರೋಫಿ ಹೇಗೆ ರೆಡಿ ಆಗಿದ್ದೀರಾ?
ಆ, ಪ್ರತಿ ವರ್ಷ ಬಂದಾಗಲೂ ಆಸ್ ಅ ಸೀನಿಯರ್ ಪ್ಲೇಯರ್ ತುಂಬ ಎಕ್ಸ್ಪೆಕ್ಟೇಷನ್ಸ್ ಇದ್ದೇ ಇರುತ್ತೆ. At the same time team ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನು ಡೆಲಿವರ್ ಮಾಡೋದಕ್ಕೆ ನನ್ನ ಹತ್ರನೂ ಆ, ಒಂದು ಅಬಿಲಿಟಿ ಇದೆ ಅಂತ ನಾನು ಬಿಲೀವ್ ಮಾಡ್ತೀನಿ. ಅದಕ್ಕೋಸ್ಕರನೇ ಸರ್ ಭರವಸೆ ಇಟ್ಟು ನನಗೆ ಪ್ರತಿ ವರ್ಷ ಮೈಸೂರು ವಾರಿಯರ್ಸಲ್ಲಿ ತಂಡಕ್ಕೆ ತೊಗೊತಾರೆ. ಎಂಟನೇ ವರ್ಷ ನಂದು. ಆ, ಒಂದು ವರ್ಷ ಟ್ರೋಫಿ ಗೆದ್ವಿ ಎರಡು ಸಾವಿರದ ಹದಿನಾಲ್ಕು. ಆ ಒಂದು ಆ, ಏನಂತಾರೆ, ಆ ಮೂಮೆಂಟ್ನ ತಿರ್ಗಾ ಎಂಜಾಯ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾನೆ ಇದ್ದೀವಿ. ಲಾಸ್ಟ್ ಇಯರ್ ನೀವು ನೋಡಿದ್ರಿ, ತುಂಬ ಕಷ್ಟಪಟ್ಟು ಹತ್ತಿರ ಹೋದ್ವಿ, ಆದರೆ ನಾವು ಆ ಲೈನ್ನ ಕ್ರಾಸ್ ಮಾಡೋದಕ್ಕೆ ಆಗಿಲ್ಲ. ಬಟ್ ಈ ವರ್ಷ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದೀವಿ. ಆ, ಕರುಣ್ ನಾಯರ್ ಅವ್ರು ಆಗಲೇ ಹೇಳ್ದಾಗೇ ಆ ಥರ ಆಪರ್ಚುನಿಟಿ ತಿರ್ಗಾ ಬಂದರೆ ಡೆಫಿನೆಟ್ ಆಗಲೂ ಅದನ್ನು ಟ್ಯಾಕಲ್ ಮಾಡೋದಕ್ಕೆ ಒಂದು ಅಬಿಲಿಟಿ ಇದೆ ಅಂತ ನಾವು ಬಿಲೀವ್ ಮಾಡೇ ಮಾಡ್ತೀವಿ.
ಎಲ್ಲ ಒಂದು ಕಡೆ ಈ ಮಹಾರಾಜ ಟ್ರೋಫಿ ನಿಮ್ಮ ಕೆರಿಯರ್ಗೆ, ಫಿಟ್ನೆಸ್ಗೆ ಹೆಲ್ಪ್ ಆಗುತ್ತಾ?
ಖಂಡಿತವಾಗ್ಲೂ. ಏನಕ್ಕೆ ಅಂದರೆ ಇದೊಂದು ಪ್ಲಾಟ್ಫಾರ್ಮಿಂದನೇ ನಾನು ನಿಮ್ಮ I P L ಆಡೋಕ್ಕೆ ಹೆಲ್ಪ್ ಆಯಿತು. ಏನಕ್ಕೆ ಅಂದರೆ ಹೇಳ್ದಾಗೇ ಎಲ್ಲ ಕಡೆ ನೇರ ಪ್ರಸಾರ ಇರುತ್ತೆ, ಆ, ಎಲ್ಲ ಕಡೆ ನಿಮ್ಗೆ ಎಕ್ಸ್ಪೋಜರ್ ಸಿಗುತ್ತೆ. ಆ, ಈ ಒಂದು ಪ್ಲಾಟ್ಫಾರ್ಮ್ನಲ್ಲಿ ನೀವು ಚೆನ್ನಾಗಿ ಆಡ್ತಾ ಬಂದು ಪರ್ಫಾರ್ಮ್ ಮಾಡ್ತಾ ಬಂದರೆ ಡೆಫಿನೆಟ್ ಆಗ್ಲೂ ಎಲ್ಲ ಕಡೆನೂ ನೋಟೆಡ್ ಆಗ್ತೀರಾ ನೀವು. ನಿಮ್ಮ ಹೆಸರು ಮನೆ ಮಾತಾಗುತ್ತೆ ಎಲ್ಲ ಕಡೆನೂ. ಒಂದು ಒಳ್ಳೆ ಆಪರ್ಚುನಿಟಿ ಮುಂದೆ ಆಡೋದಕ್ಕೋಸ್ಕರ ಎಲ್ಲ.